Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಮೂವತ್ತ ಎಂಟು ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು ಪರಶುರಾಂಪುರಕ್ಕೆ ಕೇವಲ ಎಂಟು ಕಿಲೋಮೀಟರ್ ಆಗುತ್ತೆ. ಇದು ಹನ್ನೆರಡು ಎಕರೆ ಒಂಬತ್ತು ಗುಂಟೆ ಮಾರುವಂಥ ಖಾಲಿ ಜಮೀನು. ಇನ್ನು ಜಮೀನಲ್ಲಿ ಏನೆಲ್ಲ ಯೂಸ್ ಮಾಡ್ಕೋಬೋದು, ಮಣ್ಣು ಯಾವುದು, ಇಲ್ಲಿ ನೀರಿನ ಸ್ಥಿತಿ ಹೇಗಿದೆ, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಮುಂದೆ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಇದು ಚಳ್ಳಕೆರೆಗೆ ಮೂವತ್ತೆಂಟು ಕಿಲೋಮೀಟರ್ ಆಗುತ್ತೆ. ಪರಶುರಾಂಪುರದಿಂದ ಇಲ್ಲಿಗೆ ಕೇವಲ ಎಂಟು ಕಿಲೋಮೀಟರ್ ಆಗುತ್ತೆ. ಈ ಕಡೆ ಹಿರಿಯೂರಿಗೆ ಅಂದರೆ ನೇರವಾಗಿ ಈ ಜಮೀನಿಂದ ಹಿರಿಯೂರಿಗೆ ನೇರವಾಗಿ ಕೇವಲ ಮೂವತ್ತು ಕಿಲೋಮೀಟರ್ ಆಗುತ್ತೆ. ಅಂದರೆ ಇಲ್ಲಿಂದ ಒಂದು ಐನೂರು ಮೀಟರ್ ಆದಮೇಲೆ ಹಿರಿಯೂರಿಗೆ ಸಂಬಂಧಪಟ್ಟ ಜಮೀನುಗಳು. ಈ ಕಡೆ ಇದು ಪರಶುರಾಂಪುರಕ್ಕೆ ಅಂದರೆ ಇಲ್ಲಿಂದ ಇನ್ನೂ ಐನೂರು ಮೀಟರ್ ಹೋಗಬೇಕಾಗುತ್ತೆ. ಮೊದಲನೇದಾಗಿ ಇದು ಸರ್ವಿಸ್ ರೋಡ್ ಅಟ್ಯಾಚ್ ಇರುವಂಥದ್ದು, ಮಣ್ಣಿನ ರೋಡು ತುಂಬ ಚೆನ್ನಾಗಿದೆ. ಮೊದಲನೇದಾಗಿ ಏನನ್ನ ಇಲ್ಲಿ ಯೂಸ್ ಮಾಡ್ಕೋಬೋದು ಅನ್ನೋದನ್ನು ನೋಡೋದಾದರೆ ಕೋಳಿ ಫಾರಮ್ಗೆ ತುಂಬ ಸೂಕ್ತವಾದ ಜಾಗ. ಯಾಕೆಂದರೆ ಸೂರ್ಯ ಹುಟ್ಟೋದ ಕಡೆಯಿಂದ ಹಿಡಿದು ಮುಳುಗೋ ಕಡೆಗೆ ಲೆಂತ್ ಜಾಸ್ತಿ ಇದೆ. ಜೊತೆಗೆ ನಿಮಗೆ ದಾರಿ, ಈ ಜಮೀನಿಂದ ದಾರಿ ನಿಮಗೆ ರೋಡ್ ಪೇಸೇ ನಿಮಗೆ ಒಂದು ನಾನ್ನೂರು ಮೀಟ್ರ್ ಸಿಗುತ್ತೆ. ಅಷ್ಟು ಉದ್ದ ಇದೆ ರೋಡ್ ಪೇಸ್. ನಿಮ್ಗೆ ನೋಡ್ರಿ, ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೆ ನಿಮಗೆ ಕಾಣಿಸ್ತಾ ಇದೆ. ಇಲ್ಲಿ ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೆ. ಇಲ್ಲಿ ನೀರಿನ ಸಮಸ್ಯೆ ಅಂತೂ ಯಾವುದೇ ರೀತಿ ತೊಂದರೆ ಇಲ್ಲ. ಈ ಭಾಗದಲ್ಲಿ ನೀರಿನ ಸಮಸ್ಯೆ ಯಾವುದೇ ರೀತಿ ತೊಂದರೆ ಇಲ್ಲ. ನೋಡ್ರಿ, ಈ ಕಡೆ ಕೂಡ ನಿಮಗೆ ಶೆಡ್ಗಳನ್ನು ನಿರ್ಮಾಣ ಮಾಡ್ಕೊಂಡು ಇಲ್ಲೇ ಜಮೀನಲ್ಲೇ ಇದ್ದಾರೆ. ನಿಮಗೆ ನೋಡಿ ಇಲ್ಲಿ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ ನೀರಿನ ಸ್ಥಿತಿ, ಯಾವುದೇ ರೀತಿ ತೊಂದರೆ ಇಲ್ಲ. ನಿಮಗೆ ಹನ್ನೆರಡು ಎಕರೆ ಒಂಬತ್ತು ಗುಂಟೆ ಒಂದು ಒಳ್ಳೆ ರೇಟಲ್ಲಿ ಆಗುತ್ತೆ. ನಿಮಗೆ ರೇಟ್ ಹೇಳ್ತೀನಿ ನಾನು. ಜೊತೆಗೆ ಇದು ಜನರಲ್ ಪ್ರಾಪರ್ಟಿ, ಪೂರ್ವ ಪೂರ್ವ ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರು ಆ ಥರದ್ದು ಯಾವುದೂ ಸಮಸ್ಯೆ ಇಲ್ಲ. ಇನ್ನು ನಾನು ಕೋಳಿ ಫಾರಮ್ಗೆ ಯಾಕೆ ಬರುತ್ತೆ ಅಂದರೆ ವಿಲೇಜಿಂದ ಸ್ವಲ್ಪ ದೂರ ಇದೆ, ವಿಲೇಜಿಂದ ದೂರ ಇದೆ. ವಿಲೇಜ್ ಕೂಡ ಇಂಪ್ರೂವ್ಮೆಂಟ್ ಆಗಿರೋಂಥ ವಿಲೇಜು. ಅಲ್ಲಿಂದ ನಿಮಗೆ ಒಂದು ಎರಡೂವರೆ ಕಿಲೋಮೀಟ್ರ್ ಈ ಜಮೀನಿಗಾಗುತ್ತೆ, ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ಮಣ್ಣಿನ ವಿಚಾರಕ್ಕೆ ಬಂದರೆ red soil, pure red soil. ನೀವು ಅಕ್ಕಪಕ್ಕದಲ್ಲಿ ನೋಡ್ಬೋದು, ತೊಗರಿಯನ್ನು ಹಾಕಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಪ್ಯೂರ್ ರೆಡ್ ಸಾಯಿಲು. ಈ ಜಮೀನಿನ ಮಾಲೀಕ ಮಾರುವ ಉದ್ದೇಶದಿಂದ ಈ ಜಮೀನನ್ನು ಈ ರೀತಿ ಬಿಟ್ಟಿದ್ದಾರೆ ಹೊರತುಪಡಿಸಿ ಬೇರೆ ಯಾವ ಕಾರಣಗಳು ಕೂಡ ಇಲ್ಲ. ಇದನ್ನು ಮಾರುವ ಉದ್ದೇಶವೇ ಇದನ್ನು ಈ ರೀತಿ ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಲೊಕೇಶನ್ ಕೂಡ. ನೀವು ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೇ, ಎಲ್ಲ ತೆಂಗು ಅಡಿಕೆ ನಿಮ್ಗೆ ದೂರದಲ್ಲಿ ಕಾಣಿಸುತ್ತೆ ನೋಡ್ರಿ ತೆಂಗು.
ಮತ್ತು ಈ ಕಡೆಯಲ್ಲೂ ಕೂಡ ನಿಮಗೆ ತೆಂಗು ಅಡಿಕೆ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಬೆಂಗಳೂರಿಗೆ ಇಲ್ಲಿಗೆ ಇನ್ನೂರ ಮೂವತ್ತೆಂಟು ಕಿಲೋಮೀಟ್ರ್ ಆಗುತ್ತೆ, ಚಳ್ಳಕೆರೆಗೆ ಮೂವತ್ತೆಂಟು ಕಿಲೋಮೀಟ್ರ್ ಆಗುತ್ತೆ, ಚಿತ್ರದುರ್ಗಕ್ಕೆ ಅರವತ್ತೆಂಟು ಕಿಲೋಮೀಟ್ರ್ ಆಗುತ್ತೆ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಈ ಕಡೆ ಗಮನ ಹರಿಸ್ಬೋದು ಅಂತ ಹೇಳ್ತಾ, ಈಗ ನೀರಿನ ಸ್ಥಿತಿ ಅಂತೂ ತುಂಬ ಉತ್ತಮವಾಗಿದೆ ಈ ಭಾಗದಲ್ಲಿ. ನಿಮಗೆ ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಡಿಕೆ ಈಗಾಗಲೇ ಬೆಳೆ ಕೊಡುವ ಹಂತದಲ್ಲಿದೆ. ಪಕ್ಕದ ಜಮೀನು, ಈ ಜಮೀನಲ್ಲ, ಪಕ್ಕದ ಜಮೀನು. ಆ ರೋಡ್ ಸರ್ವಿಸ್ ರೋಡು ಆ ಕಡೆ ಇರೋದು, ಇದು ಸರ್ವಿಸ್ ರೋಡ್ ಈ ಕಡೆ ಇರೋದು. ತುಂಬ ಚೆನ್ನಾಗಿದೆ. ಇನ್ನು ಒಂದು ಎಕರೆ ನಿಮಗೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, pure red soil, general property ಪೂರ್ವ, ನೀರಿನ ಸ್ಥಿತಿ ಅಂತೂ ತುಂಬ ಉತ್ತಮವಾಗಿದೆ. ಇನ್ನು ಈ ಜಮೀನಿನ ಬೆಲೆ ಅದನ್ನು ಹೇಳೋದಕ್ಕಿಂತ ಮುಂಚೆ, ನೀವೇನಾದರೂ ನಾವು ಫೋನ್ ರಿಸೀವ್ ಮಾಡಿಲ್ಲ ಅಂದಾಗ, ನೀವೇನಾದರೂ ಜಮೀನು ನೋಡಲೇಬೇಕಂದಾಗ ನೇರವಾಗಿ ಗೂಗಲಲ್ಲಿ ಹೋಗಿ MK properties Challakere ಅಂತ ಸರ್ಚ್ ಮಾಡಿ, ನಮ್ಮ ಆಫೀಸ್ ಲೊಕೇಶನ್ ಸಿಗುತ್ತೆ. ನೀವು ನಮ್ಮನ್ನು ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು, ನಿಮಗೆ ಜಮೀನು ತೋರಿಸುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಒಂದು ಎಕರೆ ನಿಮಗೆ ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಎಕರೆ ಹನ್ನೊಂದರಿಂದ ಹನ್ನೆರಡು ಲಕ್ಷ ಅದರ ಮಧ್ಯಭಾಗದಲ್ಲಿ ಆಗುತ್ತೆ. ನಿಮಗೇನಾದರೂ ಈ ಕಡೆ ಇಂಟ್ರೆಸ್ಟ್ ಇದ್ದರೆ ಗಮನ ಹರಿಸಿ ಅಂತ ಹೇಳ್ತಾ, ಒಂದು ಎಕರೆ ಹನ್ನೊಂದರಿಂದ ಹನ್ನೆರಡು ಲಕ್ಷ ಅದರ ಮಧ್ಯಭಾಗದಲ್ಲಿ ಆಗುತ್ತೆ. ಇನ್ನು ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕಂದರೆ ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂತವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವ್ರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.